ಆರ್ ಸಿ ಬಿಯ ಕಾಲ್ತುಳಿತ ಪ್ರಕರಣ ನಡೀತು.
ಹಾ
ಆ ವಿಚಾರದ ಸರ್ಕಾರ
ಸರ್, ಇದು ನೋಡಿ, ಆರ್ ಸಿ ಬಿ ಏನಾಗಿದೆ ಅಂತಂದ್ರೆ ಇದು ನಮ್ದಲ್ಲ, ನಮ್ಮ ರಾಜ್ಯದ ಒಬ್ಬ ಇಲ್ಲ ಆಟಗಾರ. ಇದೇನೋ ಹುಚ್ಚುಚ್ಚಾಗಿ ತಗೊಂಡೋಗ್ಬಿಟ್ಟು ನಮ್ಮ ಡಿ ಕೆ ಶಿವಕುಮಾರ್ ಅವರೆಲ್ಲ, ನನಗೆ ಬಹಳ ಅಭಿಪ್ರಾಯ ಇತ್ತು, ಅವನೊಂದ್ಸರಿ ಮುಖ್ಯಮಂತ್ರಿ ಆಗ್ಬೇಕು ಡಿ ಕೆ ಶಿವಕುಮಾರ್ ಅವರು. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಕುಲ್ಗಡಿಸ್ಬಿಟ್ಟು ಹೋಗ್ರಿ. ಛೇ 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 ಛೇ, ಆರ್ ಸಿ ಬಿನೂ ಇಲ್ಲ, ಮೂರು ಸಿ ಬಿನೂ ಇಲ್ಲ, ಹಂಗಾಗಿ ಕೂತದ್ರೆ ಏನ್ರಿ ಇದು ಕತೆ? ಆರ್ ಸಿ ಬಿ ನಮ್ಮ ನಮ್ಮ ಕರ್ನಾಟಕಕ್ಕೂ ಆರ್ ಸಿ ಬಿಗೂ ನಿಜ ನಾವು ಲೈಕ್ ಮಾಡ್ತೀವಿ, ಆಟಗಾರರನ್ನು ಲೈಕ್ ಮಾಡ್ತೀವಿ. ಅವ್ರು ಯಾರು ನಮ್ಮ ಕರ್ನಾಟಕದವರು ಒಬ್ಬ ಆಟಗಾರ ಇಲ್ಲ. ಹಿಂದೆ ಇದ್ರು ಜೆ ಆರ್ ವಿಶ್ವನಾಥ್, ಯಾರೆಲ್ಲ ಇದ್ರಲ್ಲ ಸರ್, ಅದು ಯಾರು ಇಲ್ಲ ಈಗ, ಅದು ಯಾರು ಇಲ್ಲ ಯಾರು. ಹಾಗಾಗಿ ಇವತ್ತು ಎಷ್ಟು ಬೇಜವಾಬ್ದಾರಿಯಿಂದ ಎಲ್ಲರೂ ಮಾತು, ಸ್ವತಃ ಮುಖ್ಯಮಂತ್ರಿನೇ ಎಷ್ಟು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ. ಕಾಲ್ ತುಳಿತ ಮೂರುವರೆಗೆ ಆಗೋಯ್ತಂತೆ, ಸಿ ಎಂಗೆ ಐದು ಮುಕ್ಕಾಲಿಗೆ ಸುದ್ದಿ ಬಂತು. ಏನ್ರಿ ಹಂಗಾರೆ ಏನ್ ಏನಿಲ್ಲ, ಕಾನೂನು ಇದೆಯೋ ಇಲ್ವೋ, ನಿಮ್ಮ ಗುಪ್ತಚರ ಇಲಾಖೆ ಇದೆಯೋ ಇಲ್ವೋ? ಪಾಪ ಆ ದಯಾನಂದ್ ಅಂತ ಅವ್ರು ಇವನ್ನೆಲ್ಲ ಸಸ್ಪೆಂಡ್ ಮಾಡಿದ್ರಿ. ಅವನು ಯಾರೋ ಎಂತವನು, Nimbalkar I G, intelligence I G, ಅವನ್ನ ಈಗ ಮೊನ್ನೆ ಒಂದು ಆರ್ಡರ್ ಮಾಡಿದ್ರಿ, ಅವನು ಫಾರಿನ್ಗೆ ಹೋಗ್ಬೇಕಂತೆ, ವಿದೇಶಕ್ಕೆ ಕಳಿಸ್ತಾರೆ. ಅವ್ನು ಮಾಡಿದ ಈ ಕೆಲಸಕ್ಕೆ, ಹಲಾಲ್ ಕೋರ್ ಕೆಲಸಕ್ಕೆ ಅವನ್ನ ಅವನು ವಿದೇಶಕ್ಕೆ ಹೋಗಿ, ಯಾಕೆಂದ್ರೆ ಯಾಕೆ ಇಷ್ಟೆಲ್ಲ ಅವನಿಗೆ ಅನುಕೂಲ ಮಾಡ್ತಾರೆ ಅಂದ್ರೆ, ಅವನ ಹೆಂಡತಿ ಎಂಥವ್ರಪ್ಪ ಯಮ್ಮವರು, ಆ
ಅಂಜಲಿ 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 ನಿಂಬಾಳ್ಕರ್.
ಆ ಅಂಜಲಿ ನಿಂಬಾಳ್ಕರ್ ಯಮ್ಮ ಕಾಂಗ್ರೆಸ್ಸಿನ ಎಕ್ಸ್ ಎಂ ಎಲ್ ಎ, ಅವಳು ಮನಸ್ಸು ಹೋಲ್ಸೋದಕ್ಕೋಸ್ಕರ ಸಿದ್ದರಾಮ ಸಿದ್ದರಾಮಯ್ಯ ಸಾಹೇಬರು ಓಹೋ ಹೋ ಹ್ಮ್ ಆಮೇಲೆ ಏನು ಸುಮ್ಮನೆ ಬಹಳ ಉಡಾಫೆ ಉತ್ತರಗಳು ಸಿದ್ದರಾಮಯ್ಯ. ಈ ಆರ್ ಸಿ ಬಿ ಲಂಕ ಬಹಳ ಬೇಜವಾಬ್ದಾರಿಯುತವಾಗಿ ಸಿದ್ದರಾಮಯ್ಯನ ಬಹಳ ಪರಮಾವಧಿ ಉತ್ತರ. ಆ ಚಿನ್ನಸ್ವಾಮಿ ಸ್ಟೇಡಿಯಂಗೂ ನನಗೂ ಸಂಬಂಧ ಇಲ್ಲ ಅಂತಾರೆ, ಆಮೇಲೆ ಗವರ್ನರ್ನ ನಾನೇ ಕರೆದಿದ್ದು ಅಂತಾರೆ. ಪುನಃ ಒಂದು ಅರ್ಧ ಅರ್ಧ ಗಂಟೆ ಒಂದೊಂದ್ಸರಿ ಮಾತಾಡ್ತಾರೆ. ಛೇ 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 ಛೇ, ನಮ್ಮ ಮುಖ್ಯಮಂತ್ರಿಯಿಂದ ಈ ರೀತಿ ಉತ್ತರಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ನಾವು ಹನ್ನೊಂದು ಜನ ಯುವಕರು ಬಲಿಯಾಗೋದ್ರು.
ಹನ್ನೊಂದು ಜನ ಯುವಕರು ಬಲಿಯಾಗೋದು. ಆ ಪಾಪ ರಾಜ್ಯಪಾಲರು ಹೇಳ್ತಾರೆ, ಅವರು ನನಗೆ ಆಹ್ವಾನ ಬಂದಿತ್ತು ಬಂದಿದ್ದು ಅಂತ. ಇವ್ರು ಹೇಳ್ತಾರೆ, ನಾವು ರಾಜ್ಯಪಾಲರ ಕರೆದೇ ಇಲ್ಲ, ಅವನೇ ಸುಮ್ಮನೆ ನಡ್ಕೊಂಡ್ ಬಂದ್ಬಿಟ್ಟ ರಾಜಭವನದಿಂದ. ಏನ್ರಿ ಇದು ಮರ್ಯಾದೆ ಕೆಲಸ?
ಸರ್, ಈಗ ಸರ್ ಸಿಎಂ ಭದ್ರವಾಗಿದ್ದಾರೆ, ಸಿಎಂ ಕುರ್ಚಿನೂ ಭದ್ರವಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಅವ್ರ ನಾಯಕ.
ಆ
ಸಿಎಂ ಭದ್ರವಾಗಿದ್ದಾರೆ, ಸಿಎಂ ಕುರ್ಚಿನೂ ಭದ್ರವಾಗಿದೆ, ಬದಲಾವಣೆ ಎಲ್ಲ ಬಿಜೆಪಿ ಅವ್ರು ಹೇಳ್ಕೊಂಡು ತಿರುಗ್ತಾ ಇರೋದು ಅಂತೇಳಿ.
ಹಾ
ನವೆಂಬರ್ ಹೆಂಗ್ ಬದಲಾಗ್ತಾರೆ ಅಂತ ಸಿದ್ದರಾಮಯ್ಯ ಅವರು
ಬದಲಾವಣೆನಾ? ಬದಲಾವಣೆ ಆಗ್ತದೆ ನವೆಂಬರ್.
ಹೆಂಗ್ ಆಗ್ತಾರೆ ಅಂತ.
ಅದೇ ಈಗ ನೀವು, ನಾನು ಒಂದು ಪಾರ್ಟಿಲಿ ಐವತ್ತು ವರ್ಷ ಇದ್ದೀನಿ, ಸುಳ್ಳು ಯಾವ್ದು ಹೇಳ್ತಾರೆ ನಿಜ ಯಾವ್ದು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಹಾಗಾಗಿ ನವೆಂಬರ್ ಡಿಸೆಂಬರ್ಗೆ ಸಿದ್ದರಾಮಯ್ಯ ಬದಲಾವಣೆ ಆಗೋದು ಖಚಿತ. ಇಲ್ಲ ಡಿ ಕೆ ಶಿವಕುಮಾರ್ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಇನ್ನೇನಾಗಬೇಕು ಹೇಳಪ್ಪ? ಹಾ, ಹಂಗೆ ಹನ್ನೊಂದು ಜನರು ಬಲಿ ತಗೊಂಡ್ಬಿಟ್ರು. ಅದನ್ನ ಈಗ ಬರೀ ಎತ್ತೆತ್ತಾಗ ಉತ್ತರ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಹ್ಮ್ ಸಚಿವತಿ ಲೆಟರ್ ಬರೆದಿದ್ದಾರೆ I A S officer, ಅದಕ್ಕೂ ಬೆಲೆ ಕೊಡ್ಲಿಲ್ಲ, ಅದಕ್ಕೂ ಬೆಲೆ ಕೊಡ್ಲಿಲ್ಲ. ವಿಧಾನಸೌಧದ ಡಿ ಸಿ ಪಿ ಬಂದಿದ್ದಾರೆ ಲೆಟರ್, ಅದಕ್ಕೂ ಬೆಲೆ ಕೊಡ್ಲಿಲ್ಲ. ಸುಮ್ಮನೆ ಅವ್ರಿಗೆ ಹೆಂಗ್ ಹೆಂಗ್ ಬೇಕು ಹಂಗೆ ಹೆಂಗ್ ಮಾಡ್ಕೊಂಡು ಹೋಗಿ ಹನ್ನೊಂದು ಜನ ಪಾಪ ಯುವಕರು ಸತ್ತೋದ್ರು. ಆಯ್ತಾ? ಸಿದ್ದರಾಮಯ್ಯನವರು ನಾನೇ ಬಹಳ ಬುದ್ಧಿವಂತ, ನನಗಿಂತ ಯಾವನವನೇನು, ಮತ್ತೆ ಈ ಇವ್ರನ್ನೆಲ್ಲ ಯಾಕೆ ಮಡಿಕೊಂಡಿದ್ದೀರಿ? ಯಾರನ್ನ ಯಾವನ್ನೊಬ್ಬನ್ ತೆಗೆದಾಕಿದ್ರಲ್ಲಪ್ಪ ಮೊನ್ನೆ, ಆ Govindaraj ಅವನು ಇವನಂತೆ, ಅವನು ಪೊಲಿಟಿಕಲ್ adviser.
Govindaraju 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 political secretary
ಅಯ್ಯೋ ಸಿದ್ದರಾಮಯ್ಯ, ನೀನ್ ಗೊತ್ತಿಲ್ಲದವ್ರು ಯಾವ ಪಾಲಿಟಿಕ್ಸ್ ಐತಪ್ಪ, ಅದಕ್ಕೊಬ್ಬ ಅಡ್ವೈಸರ್ ಯಾಕೀಗ ಅವನ್ ಯಾಕೆ ತೆಗೆದು ಹೇಳಿ ಮತ್ತೆ ರಾಜ್ಯಕ್ಕೆ? ಗೋವಿಂದರಾಜನ್ ಯಾತಕ್ಕೆ ತೆಗೆದಾಕಪ್ಪ ಹೇಳಿ, ಹೇಳಿ ಯಾತಕ್ಕೆ ತೆಗೆದಾಕ? ಆಯ್ತಾ? ಇನ್ನೂ ಒಬ್ಬ ಅವನ ಪೊಲಿಟಿಕಲ್ ಸೆಕ್ರೆಟರಿ ಎಂತವನಪ್ಪ ಅವ, ನಸೀರ್ ಅಹಮದ್ ಅಂತ. ಎರಡೆರಡು ಮೂರು ಮೂರು ಜನ ಪೊಲಿಟಿಕಲ್ ಸೆಕ್ರೆಟರಿ. ಆಮೇಲೆ ಇನ್ನೊಬ್ಬ ಎಂತವನವನು ಬಸವರಾಜ ರಾಯರೆಡ್ಡಿ, ಆರ್ಥಿಕ ಆರ್ಥಿಕ ಸಲಹೆಗಾರ, ಇನ್ನೊಬ್ಬ ಕಾನೂನು ಸಲಹೆಗಾರ.
financial adviser.
ಅಯ್ಯೋ ಏನ್ರಿ ರಾಜ್ಯದ ಎಕ್ಸ್ಚೆಕ್ಕರ್ ಎಷ್ಟು ಹಾಳಾಗ್ತಾ ಇದೆ, ದುಡ್ಡು ದುಂದು ವೆಚ್ಚ. ಒಬ್ಬ ಮುಖ್ಯಮಂತ್ರಿ ತನ್ನ ರಾಜ್ಯದ ಜನರ ಬೆವರಿನ ಶ್ರಮದ ದುಡಿಮೆಯಿಂದ ತುಂಬಿದಂಥ ಖಜಾನೆನ ಬಹಳ ಜತನದಿಂದ ಅದನ್ನು ಖರ್ಚು ಮಾಡಬೇಕು. ನಿಮ್ಗೇನು ಇಲ್ಲ, ಏನು ಇಲ್ಲದೆ ಯಾವುದು ನಿಮ್ಗೇನಂತ ಯಾರೋ ದುಡ್ದವನ ಯಾವನ ಕಟ್ಟವನ ಮಜಾ ಮಾಡ್ತಾ ಇದ್ದೀರಿ. ಛೇ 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 ಛೇ.
ಇನ್ನು ಗ್ಯಾರಂಟಿ ಯಾವ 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 ಹುಚ್ಚು ಸರ್ಕಾರನೂ ಕೊಡಲ್ಲ ಗ್ಯಾರಂಟಿ. ಗ್ಯಾರಂಟಿ ಏನ್ರಿ? ನಿನ್ನ ಹೆಂಡ್ತಿಗೂ ಎರಡು ಸಾವಿರ ತಗೋ, ನನ್ನ ಹೆಂಡ್ತಿಗೂ ಎರಡು ಸಾವಿರ. ಯಾವ ಅಳತೆ ಇಲ್ಲ ಅದಕ್ಕೆ, ಮಾನದಂಡ ಇಲ್ಲ. ಓಲ್ಡ್ ಏಜ್ ಪೆನ್ಷನ್ ಅವ್ರಿಗೆ ಮಾನದಂಡ ಇದೆ, ನಿನ್ಗೆ ಅರವತ್ತೈದು ವರ್ಷ ಆಗಿರ್ಬೇಕು ಅಂತ. ಅಂದ್ರಿಗೆ ನಿನ್ಗೆ ಎಪ್ಪತ್ತು ಪರ್ಸೆಂಟ್ ಅಂಗವಿಕಲ ಇರಬೇಕು. ಏನು ಇಲ್ವಲ್ರಿ ಇವ್ರಿಗೆ? ಚೀಫ್ ಸೆಕ್ರೆಟರಿನೂ ತಗೋಬೋದು ಎರಡು ಸಾವಿರ. ತೊಂಬತ್ತು ಸಾವಿರ ಕೋಟಿಗಾಗಲೇ ಖರ್ಚಾಗಿದೆ ಇದಕ್ಕೆ. ತೊಂಬತ್ತು ಸಾವಿರ ಕೋಟಿಗೆ ಸುಮಾರು ಪ್ರಾಜೆಕ್ಟ್ಗಳು ಕ್ಲಿಯರ್ ಮಾಡ್ಬಿಡ್ಬೋದಾಗಿತ್ತು, ಇರಿಗೇಷನ್ ಪ್ರಾಜೆಕ್ಟ್ಗಳು. ಛೇ, ನಾಚಿಕೆ ಆಗಲ್ಲ ನಿಮಗೆ? ಇರಿಗೇಷನ್ ಪ್ರಾಜೆಕ್ಟ್ ಕೇಳಿದ್ರೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಕೊಯ್ತಾ ಇದ್ದೀವಿ ಸಾಲಕ್ಕೆ, ಇಲ್ಲಿ ಯಾವ್ದು ಹುಚ್ಚುಚ್ಚ ಖರ್ಚು ಮಾಡ್ತಾ ಇದ್ದೀವಿ. ಛೇ ಛೇ ಛೇ, ಏನು ಹೋಗ್ರಿ ಹೇಳೋದು ಇನ್ನೇನಪ್ಪ
ಅಭಿವೃದ್ಧಿ ಅಭಿವೃದ್ಧಿ ಎಲ್ಲವೂ ಆಗ್ತಾ ಇದೆ, ಹೊಟ್ಟೆ ಕಿಚ್ಚಿಂದ ಈ ರೀತಿ ಹೇಳ್ಕೊಂಡು ತಿರುಗ್ತಾರೆ.
ಅಲ್ಲಿ ಹೊಟ್ಟೆ ಕಿಚ್ಚ. ಏನ್ ಅಭಿವೃದ್ಧಿ ಆಗ್ತಾ ಇದೆ ಹೇಳ್ರಿ? ಕರ್ನಾಟಕದಲ್ಲಿ ಏನ್ ಅಭಿವೃದ್ಧಿ ಆಗ್ತಾ ಇದೆ ಹೇಳಿ ನೋಡ್ರಿ. ನಾವುಗಳೆಲ್ಲ ಅಧಿಕಾರದಲ್ಲಿದ್ದ ಮಕ್ಕಳು ಊಟ ಕೊಟ್ಟು ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾರೆ. ಯಶಸ್ವಿನಿ ತಗೊಂಬಂದ್ರು, ಫಸ್ಟ್ ಸಿ ಎಂ ಆಗಿದ್ದ ಕಿತ್ತಾಕಿದ್ರಿ ನೀವು. ತಿರ್ಗಾ ಎರಡನೇ ಸರಿಗೆ ನಾನು ಅವ ಬೊಮ್ಮಾಯಿ ಬಂದರು, ಅವರು ರಿಕ್ವೆಸ್ಟ್ ಮಾಡ್ಕೊಂಡು ತಿರ್ಗಿ ರೆಸ್ಟೋರ್ ಮಾಡಿಸ್ರು. ಹೋಗಿ ನಿಮ್ಗೆ ಯಾವ್ದಾದ್ರು ಇಂಥ ಕಾರ್ಯಕ್ರಮ, ನನ್ನ ಸರ್ಕಾರದ್ದು ಬಲವಾದ ಕಾರ್ಯಕ್ರಮ, ಶಾಶ್ವತವಾದ ಕಾರ್ಯಕ್ರಮ ಹೇಳಪ್ಪ ಸಿದ್ದರಾಮಯ್ಯ. ಏನೂ ಇಲ್ಲ, ಏನೂ ಇಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ ಅಳಗಿರಿವಾಸ ಶ್ರೀನಿವಾಸ ಹೋಗೇ ಮಾತು ಕಲಿಯೋ ಏನ್ರಿ ಇದು? ಸೊ ಹೋಗ್ಲಿ, ನಮ್ಮವ್ರಿಗಾರು ಏನಾದ್ರು ಮಾಡಿದೀಯ ಕುರುಬರಿಗೆ? ತನು ಮನ ಧನ ಅರ್ಪಣೆ ಆಗ್ತೀನಿ. ಆ ಈಗಲೂ ಸುಮ್ಮನೆ ಕೂಗ್ಕೊಂತಿರ್ತೇವೆ, ಜೈ ಜೈ ಜೈ, ಗೊತ್ತಿಲ್ಲ ಗುರಿ ಇಲ್ಲ ಹಂಗಾಗಿ ಕೂಗ್ತೇವೆ. ಯಾರು ಇದ್ದಾರಾ ನೋಡಿಯಪ್ಪ. ವಿನಯ ಅರಸ್ನವ್ರೆ, ಮಾತಾಡಪ್ಪ ಮಾತಾಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.